ಈಗ ನಿಮ್ಮ ಅತಿ ಪರವಾಗಿ ತುಂಬಾ ಆರೋಪಗಳನ್ನ ಮಾಡಿದ್ದಾರೆ ನೀವು ಎಷ್ಟು ಪರವಾಗಿ ನಿಂತಿದ್ರ ಮನೂ ಪರವಾಗಿ ಆ ಆರೋಪಗಳ ಬಗ್ಗೆ ತಾವು ಏನು ಹೇಳ್ತೀರಿ ಇಲ್ಲ ಮೇಡಮ್ ನನ್ ಗಂಡ ತಪ್ಪು ಮಾಡಿಲ್ಲ ಸಾಕ್ಷಿ ಸಮೇತ ನಾವು ಏನೇನು ಪ್ರೂವ್ ಮಾಡ್ಬೇಕು ಮಾಡ್ತೀವಿ ಹೆಣ್ಮಗಳಾಗಿ ನಮ್ಮ ಗಂಡನ ಬಗ್ಗೆ ಆರೋಪಗಳು ಕೇಳಿ ಬಂದಾಗ ಯಾಕೆಂದ್ರೆ ನಮ್ ಗಂಡ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಬೇರೆಯವ್ರು ಮಾಡ್ಕೊಡೋರು ಅದೇ ನನಗೆ ಗೊತ್ತಿಲ್ಲ ಮೇಡಮ್ ನಾನು ಬಿಟ್ಕೊಡೋದು ಇಲ್ಲ ಮುಂಚೂರು ಹೇಳ್ತಿದ್ದಾರೆ ನನ್ನ ಮಗ ಆಗಿದ್ದಾರೆ

ೂಸ್ ಮಾಡಬೇಕು ಎಲ್ಲ ರೀತಿ ಎಷ್ಟು ಆಯಿತು ಇಲ್ಲ ದುಃಖ ಅಂದ್ರೆ ತುಂಬಾ ಆಗಿದೆ ಸರ್ ಮೂರ್ ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ನಾನು ಬೆಳಿಬೇಕು ಒಂದ್ ರಿಯಾಲಿಟಿ ಶೋ ಇಂದ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಒಂದ್ ಸಿನಿಮಾದಲ್ಲಿ ನಾನು ದೊಡ್ಡ ಪರದೆ ಮೇಲೆ ಅನ್ನೋದು ಎಲ್ಲರೂ ಆಸೆ ಇರಲ್ವಾ ಸರ್ ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಪ್ರೊಡ್ಯೂಸರ್ ಡೈರೆಕ್ಟರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪಾಪ ಅವ್ರಿಗೂ ಇದಾಗಬಾರ್ದು ಕನ್ನಡಿಗರ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು ಪರ್ಸನಲ್ ಪರ್ಸನಲ್ ಆಗಿರ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ಲೀಸ್ ಯಾರಿಗೂ ಮೋಸ ಆಗ್ಬಾರ್ದು ನನ್ನ ಗಂಡದ ಇಲ್ಲಿವರೆಗೂ ಕೈ ಇಟ್ಟು ನೆಡ್ಸಿದ್ದೀರಾ ಈಗಲೂ ಅನ್ನೋ ಭಾವನೆ ನನ್ಗಿದೆ ನನ್ನ ಗಂಡ ಸಪೋರ್ಟ್ ಮಾಡಿ ಹಾಗೇನೆ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನಿಮಾ ಬಂದು ನೋಡಿ ಹೊರತರ ಒಂದು ಪ್ರಯತ್ನದಲ್ಲಿ ಎಷ್ಟು ಸಪೋರ್ಟ್ ಪ್ರೊಡ್ಯೂಸರ್ ನಿಂತಿದ್ದಾರೆ ತುಂಬಾ ಖುಷಿ ಆಯ್ತು ಸರ್ ಅದು ನೋಡಕ್ಕೆ ಅವ್ರು ಇಲ್ಲ ಅಂದ್ರೆ ಸ್ವಲ್ಪ ದುಃಖ ಆಗ್ತಿದೆ ಸರ್ ಅಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಮೂರ್ ವರ್ಷದಿಂದ ಸತತವಾಗಿ ಕಷ್ಟಪಟ್ಟು ಮಾಡಿ ಅವರೇ ಇಲ್ದೋದಾಗ ಎಂತರ್ಗಾದ್ರೂ ನಾವು ಆಗಲ್ವಾ ಸರ್ ಈಗ ಅವ್ರು ಹೋಗಿ ಪೊಲಿಟಿಷನ್ ಅಲ್ಲಿ ಕೂತಿದ್ದಾರೆ ಸಿನಿಮಾ ರಿಲೀಸ್ ಆಗಿದೆ ಎಂತರ ದುಃಖ ಆಗಿ ಆಗುತ್ತೆ ಸರ್